ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನಾನು ನೋಡಿ ಇವತ್ತೇನಪ್ಪ ಅಂತ ಅಂದರೆ, ಇವತ್ತು ನಮ್ಮ ಮನೆ ದೇವರು ನಂಜುಂಡೇಶ್ವರ ದೇವಸ್ಥಾನಕ್ಕೆ ನಂಜನಗೂಡಿಗೆ ಬಂದಿದ್ದೀನಿ ಫ್ರೆಂಡ್ಸ್. ಓಕೆ, ನಮ್ಮ ಫ್ಯಾಮಿಲಿ ನಮ್ಮ ಮಗುಗೆ ಆಲೆ ಸ್ನಾನ ಮಾಡಿಸಿ ಅವರಿಗೆಲ್ಲ ಬೋಳ ಮಾಡಿಸಾಯಿತು. ದೇವ್ರಿಗೆ ಹರಕೆ ಕೊಟ್ಟಿದ್ದೀನಿ, ಹರಕೆ ಎಲ್ಲ ತೀರ್ಸಿದ್ದಾಯಿತು. ಇವತ್ತೇನಪ್ಪ ಅಂದರೆ ಟೆಂಪಲ್ ಬಂದಿದ್ದೀನಿ. ಎಲ್ಲಿ ನಂಜನಗೂಡು, ಮೈಸೂರು ಹತ್ರ ನಂಜನಗೂಡು ನಂಜುಂಡೇಶ್ವರ ಬಂದಿದ್ದೀನಿ ಫ್ರೆಂಡ್ಸ್. ಓಕೆನಾ? ಯಾರೆಲ್ಲ ನೋಡಿಲ್ಲ ಬನ್ನಿ ಫ್ರೆಂಡ್ಸ್, ನೋಡ್ಕೊಂಡು ಬರೋಣ. ನೋಡಿರೋರು ತುಂಬ ಜನ ಇರ್ತಾರೆ, ನೋಡ್ದೇ ಇದ್ದವರು ಸ್ವಲ್ಪ ಕಮ್ಮಿ ಇರ್ತಾರೆ. ಅದ್ರ ಬಗ್ಗೆ ಸ್ವಲ್ಪ ವಿಡಿಯೋ ಮಾಡ್ತೀನಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಹೇಗಿದೆ ಅನ್ನೋದು ನೋಡ್ಕೊಬರೋಣ ಫ್ರೆಂಡ್ಸ್. ಓಕೆನಾ? ನೋಡಿ ಫ್ರೆಂಡ್ಸ್, ನಮ್ಮ ಫ್ಯಾಮಿಲಿ ನನ್ನ ಮಗ ಹೋಗ್ತಾ ಇದ್ದಾರೆ ಮುಂದೆ. ನೋಡಿ ಹೇಗಿದೆ ನಮ್ಮ ರಥೋತ್ಸವ. ತುಂಬ ತುಂಬ ಎಲ್ಲ ಹೊಸ್ದಾಗಿ ತಯಾರು ಮಾಡ್ತಾಯಿದ್ದಾರೆ ನೋಡಿ ಫ್ರೆಂಡ್ಸ್. ಇದೆಲ್ಲ ಹೊಸ್ದಾಗಿ ತಯಾರು ಮಾಡ್ತಾಯಿದ್ದಾರೆ. ನಾವು ಸಣ್ಣ ಹುಡುಗರು ಇದ್ದಾಗ ಈ ರೀತಿ ಅಷ್ಟು ಇರಲಿಲ್ಲ. ಓಕೆನಾ? ಇದ್ರಲ್ಲಿ ಏನಪ್ಪ ಅಂದರೆ ಭಕ್ತಾದಿಗಳೆಲ್ಲ ಜಾಸ್ತಿ ಇರ್ತಾರೆ. ನೋಡಿ ನಮ್ಮ ನಂಜುಂಡೇಶ್ವರ ದೇವಾಲಯ ಹೇಗೆಲ್ಲ ಇದೆ, ಹೇಗೆಲ್ಲ ವಿಜೃಂಭಣೆಯಿಂದ ಡಿಸೈನಾಗಿ ಮಾಡಿದ್ದಾರೆ, ಕೆತ್ತಿದ್ದಾರೆ ಆಗಿನ ಕಾಲದಲ್ಲಿ ಫ್ರೆಂಡ್ಸ್. ಓಕೆನಾ? ನೋಡಿ ಇವೆಲ್ಲ ರೆಡಿ ಆಗಿರೋದು. ವರ್ಷಕ್ಕೊಂದ್ಸಲ ರಥೋತ್ಸವ ಮಾಡ್ತಾರೆ. ರಥೋತ್ಸವ ಮಾಡಿದಾಗ ಇಡೀ ನಂಜನಗೂಡು ಊರೆಲ್ಲ ತೇರು ಎಳೆಯುತ್ತೆ ನೋಡಿ ಫ್ರೆಂಡ್ಸ್. ಓಕೆನಾ? ಆದರೆ ಏನಪ್ಪ ಅಂದರೆ ಜನಸಾಗರ ಮಾತ್ರ ತುಂಬ ತುಂಬ ಜನಗಳು ಇರ್ತಾರೆ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್. ಇದರಲ್ಲಿ ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ವಾತಾವರಣ. ಮೊದಲು ಅವಾಗೆಲ್ಲ ನಾವು ಸಣ್ಣ ಹುಡುಗರು ಇದ್ದಾಗ ಫುಲ್ಲು ಮರಳು, ಅವಾಗ ಫುಲ್ ಮರಳು ಭೂಮಿ. ಅವಾಗ ನಮ್ಮ ತಂದೆ ತಾಯಿಯೆಲ್ಲ ಉರುಳು ಸೇವೆ ಮಾಡ್ತಿದ್ರು, ನಮ್ಮನ್ನು ಮಾಡಿಸ್ತಿದ್ರು. ಇವಾಗ ನಾವು ದೊಡ್ಡವರಾದ್ಮೇಲೆ ನೋಡಿ ಯಾವುದೋ ಮರಳು ಭೂಮಿಗಳಿಲ್ಲ. ತುಂಬ ಸುವ್ಯವಸ್ಥೆಯಲ್ಲಿ ತುಂಬ ತುಂಬ ಕಾಲ ಬದಲಾದಂಗೆ ಚೆನ್ನಾಗಿ ಮಾಡಿದ್ದಾರೆ ನಮ್ಮ ನಂಜುಂಡೇಶ್ವರ ಸ್ವಾಮಿನ. ನೋಡ್ತಲ್ಲ, ಇದೇ ನೋಡಿ ಎಂಟ್ರೆನ್ಸ್, ಇಲ್ಲೇ ಹೋಗೋದು ಹೆಬ್ಬಾಗಿಲು. ಇಲ್ಲಿ ಈ ಕಡೆ ಹೋಗಂಗಿಲ್ಲ, ಈ ಕಡೆ ಬನ್ನಿ ಅಂತ ಸೆಕ್ಯೂರಿಟಿ ಹೇಳ್ತಾರೆ ಫ್ರೆಂಡ್ಸ್. ಸೆಕ್ಯೂರಿಟಿ ಎಲ್ಲ ನೇಮಿಸಿದ್ದಾರೆ ಈ ಕಡೆ ಗೌರ್ಮೆಂಟ್ ಎಲ್ಲ ಫ್ರೆಂಡ್ಸ್. ಓಕೆನಾ? ನಮ್ಮ ಫ್ಯಾಮಿಲಿ ಮನೆಯವರೆಲ್ಲ ಮುಂದೆ ಹೋಗ್ತಾ ಇದ್ದಾರೆ, ಮುಂದೆ ಬಿಟ್ಟಿದ್ದೀನಿ. ಓಕೆನಾ? ಪೂಜೆ ನಮ್ಮ ಮಗ ಸಾಮಾನು ತಗೊಂಡು ಹೋಗ್ತಾ ಇದ್ದಾನೆ ನೋಡಿ ಫ್ರೆಂಡ್ಸ್. ನೋಡ್ತಾ ಇದ್ರಲ್ಲ, ಇದೆ ಒಳಗಡೆ ಹೋಗಬೇಕು. ಎಲ್ಲ ಬಿಗಿ ಭದ್ರತೆ ಐತೆ. ಹೋಗ್ಬೇಕಾರೆ ಬರ್ಬೇಕಾರೆ ಎರಡು ಕಾವಲು ದಾರಿ ಮಾಡಿದ್ದಾರೆ ಫ್ರೆಂಡ್ಸ್. ನೋಡಿ ಕಾಲು ತೊಳ್ಕೊಳಕ್ಕೆಲ್ಲ ನೀರು ವ್ಯವಸ್ಥೆ ಮಾಡಿದ್ದಾರೆ ನೋಡಿ ಇಲ್ಲೇ. ಓಕೆನಾ? ನನ್ನ ಮಗಳು ನಮ್ಮ ಮನೆಯವರು ತೊಳಸ್ತಾ ಇದ್ದಾರೆ. ಓಕೆನಾ? ನೀರನ್ನ ಕಾಲೆಲ್ಲ ತೊಳಸ್ತಾ ಇದ್ದಾರೆ. ಕಾಲೆಲ್ಲ ತೊಳ್ಕೊಂಡಾಯ್ತು, ಮನೆಯವ್ರು ಮುಂದೆ ತೊಗೊಂಡು ಹೋಗ್ತಾ ಇದ್ದಾರೆ. ಏನಪ್ಪ ಅಂದರೆ ಇಲ್ಲಿ ಹೋದ ತಕ್ಷಣ ನಮ್ಮ ಹೆಬ್ಬಾಗಿಲು ಇದೆಯಲ್ಲ, ಈ ಬಾಗಿಲನ್ನ ನಮಸ್ಕಾರ ಮಾಡ್ಕೊಂಡು ಹೋಗೋದು ಅದು ನಮ್ಮ ಧರ್ಮ. ಓಕೆನಾ? ಪ್ರತಿ ವರ್ಷ ನಾವು ಬಂದಾಗ ಇದನ್ನು ಸಣ್ಣ ಮಾಡ್ಕೊಂಡೆ ನಾವು ಒಳಗಡೆ ಹೋಗ್ತೀವಿ ಅನ್ನೋದು ನಮ್ಮ ಆಜ್ಞೆ ಅದು. ಓಕೆನಾ ಫ್ರೆಂಡ್ಸ್? ನೋಡಿ ಭಕ್ತಾದಿಗಳು ತುಂಬ ತುಂಬ ಜನಗಳು, ಈಗೆಲ್ಲ ಜನಸಾಗರ ಪೂಜೆ ಮಾಡ್ಕೊಂಡು ಈಗೆಲ್ಲ ಬರ್ತಾಯಿದ್ದಾರೆ ಅಂದಾಗ ನೋಡಿ ಎಷ್ಟೆಲ್ಲ ಕ್ಯಾಮ್ರಾ ಹಿಡಿತಿದ್ದಾರೆ. ಓಕೆ ನೋಡ್ರ ಫ್ರೆಂಡ್ಸ್, ಒಳಗಡೆ ಬಂದಾಯಿತು, ಕೌಂಟ್ರ್ ಇದೆ. ಓಕೆನಾ? ಇಲ್ಲಿ ಟಿಕೆಟ್ ತೊಗೊಳ್ಳೋದು ಏನು ಅಂತ, ತಾಯಿ ಸೇವೆಗೆ ಕಟ್ಟೋದು ದುಡ್ಡು ಎಲ್ಲ ಇರ್ತವೆ ನೋಡಿ ಇಲ್ಲೆಲ್ಲ. ಓಕೆ ನೋಡಿ ಇಲ್ಲಿ ಶ್ರೀಕಂಠ ಶನೇಶ್ವರ ಸ್ವಾಮಿ ದೇವಸ್ಥಾನ ಅಂತ ಏನೋ ಇದೆ ಎಲ್ಲ ಹಾಕಿದ್ದಾರೆ, ಕಾಣಿಕೆ ಎಲ್ಲ ಹಾಕಿದ್ದಾರೆ, ಕೊಟ್ಟವ್ರವ್ರ ಹೆಸರು ಹಾಕಿದ್ದಾರೆ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಪೂಜೆ ಭಕ್ತಾದಿಗಳು ಓಕೆನಾ ಪೂಜೆ ಮಾಡಿಸಿ ಹೇಗೆಲ್ಲ ಸಂತೋಷದಿಂದ ಕೂತಿದ್ದಾರೆ ವಾತಾವರಣದಲ್ಲಿ. ನಮ್ಮ ನಂಜುಂಡೇಶ್ವರ ಸ್ವಾಮಿ ಬಂದರೆ ಎಷ್ಟು ಪ್ರಸಿದ್ಧ ವಾತಾವರಣ, ನೋವು ನಲಿವು ಕಷ್ಟ ಇದ್ರೂ ಸಂತೋಷ ಆಗುತ್ತೆ ಫ್ರೆಂಡ್ಸ್, ಓಕೆನಾ. ಅಷ್ಟು ಸಂತೋಷ ಇಲ್ಲಿ ಬಂದ ಕೊಟ್ಟೆ ಕೊಡ್ತಾನೆ ನಮ್ಮ ನಂಜುಂಡೇಶ್ವರ ಅನ್ನೋದು ನಾನು ಹೇಳ್ತೀನಿ ಫ್ರೆಂಡ್ಸ್, ಓಕೆನಾ. ನೋಡಿ ಫ್ರೆಂಡ್ಸ್, ಹೇಗೆಲ್ಲ ಇದೆ ನಮ್ಮ ನಂಜುಂಡೇಶ್ವರ ಅನ್ನೋದು, ಓಕೆನಾ. ಮೊದಲೆಲ್ಲ ಈ ರೀತಿ ಇರಲಿಲ್ಲ, ಹೇಗೆಲ್ಲ ಡಿಸೈನ್ ಮಾಡೋರು ಅನ್ನೋದು ಫ್ರೆಂಡ್ಸ್. ನೋಡಿ ಹೇಗೆಲ್ಲ ಇದೆ, ಓಕೆನಾ. ಎಷ್ಟು ಪ್ರಸಿದ್ಧವಾದ ವಾತಾವರಣ. ಮನೆಯವ್ರು ಬೈತಾ ಇದ್ದಾರೆ, ಮೊದಲು ಫೋನ್ ಬಿಡ್ರಿ, ಫಸ್ಟ್ ಪೂಜೆ ಆಗಲಿ ಆಮೇಲೆ ವಿಡಿಯೋ ಮಾಡಿ ಅಂತ ಬೈತಾ ಇದ್ದಾರೆ ನೋಡಿ, ಓಕೆನಾ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಮ್ಮ ಬಸವ ನೋಡ್ತಿದ್ರಲ್ಲ, ಈಗೆಲ್ಲ ನಮ್ಮ ಬಸವನ ಪೂಜೆ ಪುರಸ್ಕಾರ ಈಗೆಲ್ಲ ನಡೀತದೆ. ಎಷ್ಟು ಸಂತೋಷ ಕಣ್ ತುಂಬುತ್ತೆ ಅನ್ನೋದು ನೋಡ್ತಾರಲ್ಲ ಫ್ರೆಂಡ್ಸ್, ಹೇಗೆಲ್ಲ ಇದೆ ನೋಡಿ ಫ್ರೆಂಡ್ಸ್. ಹೇಗೆಲ್ಲ ತುಂಬ ನಾನು ಸಣ್ಣ ಹುಡುಗನ ಇದ್ದಾಗಿಂದ ನೋಡ್ತಿದ್ದೀನಿ, ಓಕೆನಾ ಫ್ರೆಂಡ್ಸ್. ಹಾಗೆ ಅಂತ ಕಾಲದಲ್ಲಿ ಕೆತ್ತಿರೋಂಥದ್ದು ಈಗಲೂ ಇದೆ, ಓಕೆನಾ. ಏನು ಚೇಂಜಸ್ ಆಗಿಲ್ಲ. ಆದರೆ ಏನಪ್ಪ ಅಂದರೆ ಕ್ಲೀನಿಂಗ್ ಮಾಡ್ಕೊ ಬರ್ತಾಯಿದ್ದಾರೆ, ಆದರೂ ಕ್ಲೀನಿಂಗ್ ಮಾಡ್ಕೊಂಡು ಉಳಿಸ್ಕೊ ಬರ್ತಾಯಿದ್ದಾರೆ ನಮ್ಮ ನಂಜುಂಡೇಶ್ವರನ ಅಂತ ಹೇಳ್ತೀನಿ ಫ್ರೆಂಡ್ಸ್. ನೋಡ್ತಿದ್ರಲ್ಲ, ಈಗೆಲ್ಲ ಗುಹೆ ಇದ್ದಂಗೆ ಇದೆ ನಮ್ಮ ನಂಜುಂಡಪ್ಪ ಸ್ವಾಮಿ ದೇವಸ್ಥಾನ, ಹೇಗೆಲ್ಲ ಇದೆ ಅನ್ನೋದು ನೋಡಿ ಫ್ರೆಂಡ್ಸ್. ನಾವು ದಾರಿ ತಪ್ಪಿ ಬಂದ್ವಿ ಆ ಕಡೆ ದಾರಿಲಿ, ಆ ಕಡೆ ಎಲ್ಲ ಪೂಜೆ ಮಾಡ್ಕೊ ಹೋಗೋದು ಈ ಕಡೆ ಅಂತ ಹೇಳ್ತಾಯಿದ್ರು. ನಮ್ಮ ಮಗಳು ನಡ್ಕೊಂಡು ಹೋಗ್ತಾಯಿದ್ದಾರೆ ಫ್ರೆಂಡ್ಸ್. ಬನ್ನಿ ಪೂಜೆ ಮಾಡ್ಸ್ಕೊಬರೋಣ ಅಂತ ನಮ್ಮ ಮಗಳು ಕರ್ಕೊಂಡು ಹೋಗ್ತಾಳೆ ನೋಡಿ, ಅವ್ರ ಅಮ್ಮನ ಮತ್ತು ಅವ್ರ ಅಣ್ಣನ ಫ್ರೆಂಡ್ಸ್, ಓಕೆನಾ. ನೋಡಿ ಹೇಗೆಲ್ಲ ಕಾಣ್ತಾ ಇದೆ ಅನ್ನೋದು, ಈಗೆಲ್ಲ ಕೆತ್ತನೆ ಅಂತ ನೋಡಿದ್ರಲ್ಲ ಆ ಕಾಲದಾಗ ಈಗೆಲ್ಲ ಕೆತ್ತನೆ ಮಾಡಿದ್ದಾರೆ. ನಾವು ಸಣ್ಣ ಹುಡುಗ ಇದ್ದಾಗ ಈಗಲೂ ಇದೆ ನೋಡಿ, ಚೇಂಜಸ್ ಆಗೇ ಇಲ್ಲ ಅದು. ಸುಮಾರು ವರ್ಷದಿಂದ ನಾವು ವರ್ಷಕ್ಕೆ ಒಂದು ಸಲ ಎರಡು ಸಲ ಬರ್ತೀವಿ ನೋಡಿ ಫ್ರೆಂಡ್ಸ್, ಓಕೆನಾ. ನಮ್ಮ ನಂಜುಂಡೇಶ್ವರನ ಈಗೆಲ್ಲ ವರ್ಣನೆಗಳು ಇದ್ದಾವೆ, ಓಕೆನಾ. ಯಾವ ರೀತಿ ಏನು ಪ್ರಾಬ್ಲಮ್ ಇಲ್ಲ ಇಲ್ಲಿ. ದೇವ್ರ ಸೇವೆ ಅಂತಂದರೆ ಎಲ್ಲ ಭಕ್ತಾದಿಗಳು ಡೈಲಿ ಲಕ್ಷಾಂತರ ಜನ ಬರ್ತಾರೆ ನೋಡಿ, ಡೈಲಿ. ಅದು ಟೈಮ್ ಬಿಡುವೇ ಇರೋದಿಲ್ಲ. ಆ ರೀತಿ ಭಕ್ತಾದಿಗಳು ನಂಜುಂಡೇಶ್ವರ ನಮ್ಮ ಭಕ್ತರು ಎಲ್ಲರೂ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್ ಇಲ್ಲಿಗೆ ಬಂದು, ಓಕೆನಾ ಫ್ರೆಂಡ್ಸ್. ನೋಡಿ ಈಗೆಲ್ಲ ಪೂಜೆ ಪುರಸ್ಕಾರ ಯಾವ ದೇವ್ರು ಬೇಕು, ಯಾವುದು ಎಷ್ಟು ಅವತಾರಗಳಲ್ಲಿದೆ ಎಲ್ಲ ಇದೆ ಫ್ರೆಂಡ್ಸ್ ಇಲ್ಲಿ. ಕ್ಷಮಿಸಿ ಫ್ರೆಂಡ್ಸ್, ದೇವ್ರ ಪೂಜೆ ಎಲ್ಲ ಆಯಿತು, ದೇವ್ರ ಪೂಜೆ ಎಲ್ಲ ಮಾಡ್ಕೊಂಡು ಬಂದ್ವಿ. ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಅಲ್ಲಿ ಸೆಕ್ಯೂರಿಟಿಗಳು ಹೇಳಿದ್ರು ಫ್ರೆಂಡ್ಸ್. ಪೂಜೆ ಮುಗಿಸ್ಕೊಂಡೆಲ್ಲ ಬಂದ್ವಿ ಅಲ್ಲಿ ಫ್ರೆಂಡ್ಸ್, ಓಕೆನಾ. ಎಲ್ಲ ಕೂತ್ಕೊಂಡಿದ್ದಾರೆ, ಅಲ್ಲಿಗೆ ಬಂದೆ ನಾನು ಫ್ರೆಂಡ್ಸ್. ನೋಡ್ತಾ ಫ್ರೆಂಡ್ಸ್ ಹೇಗೆಲ್ಲ ಇದೆ ಅನ್ನೋದು ಫ್ರೆಂಡ್ಸ್, ಓಕೆನಾ. ನಮ್ಮ ನಂಜುಂಡೇಶ್ವರ ಅಂತಂದ್ರೆ ಒಳಗಡೆ ಏನೇ ಕಷ್ಟ ದುಃಖ ಬಂದರೂ ನಾವು ಸಂತೋಷ ಎಲ್ಲ ಮರೆಸುತ್ತೆ ನೋಡಿ. ಎಲ್ಲ ಕೂತ್ಕೋತಾರೆ ಇಲ್ಲಿ, ಒಂದು ಗಂಟೆ ಟೈಮ್ ಕೂತ್ಕೊಂಡು ಪ್ರಸಾದ ತಿನ್ಕೊಂಡು ಹೋಗ್ತಾರೆ ಫ್ರೆಂಡ್ಸ್ ಇಲ್ಲಿ, ಓಕೆನಾ ಫ್ರೆಂಡ್ಸ್, ಓಕೆನಾ. ನೋಡಿರಿ ನಮ್ಮ ಮಗಳಂತೂ ಹಿಡಿಯೋಕ್ಕಾಗ್ತಿಲ್ಲ, ಓಕೆನಾ. ಅವ್ರ ಅಮ್ಮನ ಕರ್ಕೊಂಡು ಹೋಗ್ತಿದ್ದಾಳೆ, ಓಕೆನಾ. ಕೆಳಗಡೆ ಒಂದು ಕಡೆ ನಿಲ್ತಿಲ್ಲ ನೋಡಿ ಮಕ್ಕಳು, ಎಷ್ಟು ಸಂತೋಷ ಅಂದರೆ. ಮನೆಯಲ್ಲಿದ್ದಾಗ ನನ್ನ ಮಗಳು ನೋಡಿ ಫುಲ್ಲು ಕಿತಾಪತಿ, ಓಕೆನಾ. ನನ್ನ ಮಗನ ಜೊತೆ ಅವ್ರ ಅಣ್ಣನ ಜೊತೆ ಫುಲ್ ಕಿತಾಪತಿ. ಇಲ್ಲಿ ಬಂದಾಗ ಎಷ್ಟು ನೀಟಾಗಿದ್ದಾಳೆ ನೋಡಿ ಫ್ರೆಂಡ್ಸ್, ಓಕೆನಾ. ನೋಡಿ ಹೇಗೆಲ್ಲ ಪ್ರಸಿದ್ಧವಾದ ವಾತಾವರಣ ಹೇಗಿದೆ ಅನ್ನೋದು ಒಂದು ವಿಡಿಯೋ ಮಾಡಿದ್ದೀನಿ ಫ್ರೆಂಡ್ಸ್, ಓಕೆನಾ ಫ್ರೆಂಡ್ಸ್.
ಫ್ರೆಂಡ್ಸ್ ನೋಡಿದ್ರಲ್ಲ, ಈಗೆಲ್ಲ ತೋರಿದೆ ನಮ್ಮ ನಂಜುಂಡೇಶ್ವರ ಟೆಂಪಲ್ನ. ಯಾಕೆಂದರೆ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕೆ ಇಲ್ಲಿ ಪರ್ಮಿಷನ್ ಕೊಡಲಿಲ್ಲ, ಸೆಕ್ಯೂರಿಟಿ ವಿಡಿಯೋ ಮಾಡೋಕ್ಕಿಲ್ಲ ಅಂತಂದರು. ಯಾಕೆಪ್ಪ ಅಂದರೆ ಇಲ್ಲಿ ಪೂಜೆ ಮಾಡ್ಬೇಕಾದ್ರೂ ಅಲ್ಲಿ ವಿಡಿಯೋ ಮಾಡೋಂಗಿಲ್ಲ ಅಂತ ಅಲ್ಲಿ ಇದಾಕಿದ್ರು. ಕ್ಯಾಮ್ರಾ ಹಿಡಿಯೋಂಗಿಲ್ಲ ಮತ್ತು ಫೋಟೋ ತೆಗಿಯೋಂಗಿಲ್ಲ, ಎಲ್ಲ ಸೆಕ್ಯೂರಿಟಿ ಬಾರಿ ಬಾರಿ ತೆಗ್ದ್ಬಿಟ್ರು. ನೋಡ್ತಾರಲ್ಲ, ನಾವು ಪೂಜೆ ಮಾಡಿಸ್ಕೊಬಂದು ಇಲ್ಲಿ ಪ್ರಸಾದ ತಿಂತೀವಿ ನೋಡಿ. ನನ್ನ ಮಗಳಂತೂ ಹಿಡಿಯೋಕ್ಕಾಗ್ತಾಯಿಲ್ಲ ನೋಡಿ, ಇವಳೇ ನನ್ನ ಮಗಳು. ನೋಡ್ತಾರ ಫ್ರೆಂಡ್ಸ್, ನೋಡಿ ಹೆಂಗೆ ನೋಡ್ತಾಳೆ ಪ್ರಸಾದ ತಿನ್ಕೊಂಡು. ಹಾಂ, ಬೋಂಡ ಬಳಸಿದ್ದೀನಿ. ಓಕೆನಾ ಫ್ರೆಂಡ್ಸ್, ಇಷ್ಟೆಲ್ಲ ಇಷ್ಟ ನಾನು ವಿಡಿಯೋ ಮಾಡಲಿಕ್ಕೆ ಸಾಧ್ಯ ಆಯಿತು. ನಾನು ಮಾಡಿರೋಂಥ ವಿಡಿಯೋಗಳಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ಎಲ್ಲರೂ ಹೊಟ್ಟೆ ಬಟ್ಟೆ ಹಾಕೊಂಡು ತಣ್ಣೀರು ಬಟ್ಟೆಗೆ ಎಲ್ಲರೂ ಹೊಟ್ಟೆಗೆ ಇಟ್ಕೊಂಡು ಎಲ್ಲರೂ ಕ್ಷಮಿಸಬೇಕಾಗಿ ವಿನಂತಿಯನ್ನು ಕೋರುತ್ತೇನೆ. ಮತ್ತು ನಾನು ಇದು ಮಾಡ್ತಾಯಿದ್ದೀನಿ. ಯಾರೆಲ್ಲ ಹೊಸ್ದಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ಯಾರೆಲ್ಲ ನಮ್ಮ ನಂಜುಂಡೇಶ್ವರ ನಂಜನಗೂಡು ನೋಡಿಲ್ವಾ, ಫುಲ್ ಸ್ಕಿಪ್ ಆಗದೇ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಯಾರೆಲ್ಲ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿರೋದು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಲ್ರಿಗೂ ಬಾಯ್ ಬಾಯ್ ಫ್ರೆಂಡ್ಸ್.